ಅಲ್ವಾ?
ಹೌದು, ಇಟ್ಟಿಗೆಗಳು ಬೇಕಾಗಿತ್ತು.
ಅಲ್ಲಿ ಕೆಳಗಡೆ ಇದೈತೆ ಟೈಲ್ಸ್.
ಹಾಂ.
ಟೈಲ್ಸ್ ಹಾಕಿಲ್ಲ. ಸಿಕ್ಸಲ್ಲಿ ಹಾಕೋ ಕೊನೆಗೆ. ಒಂದು ವರ್ಷ ಆಗುತ್ತೆ ನನಗೆ ಅಲ್ವಾ? Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಇವತ್ತಿನ ಒಂದು ಬ್ಲಾಗ್ನಲ್ಲಿ ಒಂದು ಡೇ ಹೇಗಿತ್ತು ಅನ್ನೋದ್ರ ಬಗ್ಗೆ ಫುಲ್ಲು ವೀಡಿಯೋಸ್ಗಳು ನಿಮ್ಮ ಜೊತೆ. ನನ್ನ ಒಂದು ಮನೆಯಲ್ಲಿ ನಾವು ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ ಮತ್ತು ಬೇಳೆ ಸಾಂಬಾರು ಪುಡಿ ಇದನ್ನೆಲ್ಲ ಖಾಲಿಯಾಗಿತ್ತು. ಸೊ ಅದನ್ನೆಲ್ಲ ಮಾಡಿಸ್ತಾ ಇದ್ದೀನಿ. ಸೊ ನ ಸಾಮಾನ್ಯವಾಗಿ ಏನಪ್ಪ ಅಂತೇಳಿದ್ರೆ ನಾನು ಬಿಸಿಲು ಬೇಸಿಗೆಗಾಲದಲ್ಲೇ ಜಾಸ್ತಿ ಮಾಡಿಸೋದು. ಬಟ್ ಏನಂತೇಳಿದ್ರೆ ನನ್ನ ತಮ್ಮನ ಮದುವೆ ಬಿದ್ದಿದ್ದರಿಂದ ಸೊ ನಾನು ಮಾಡ್ಸೋಕ್ಕಾಗಲಿಲ್ಲ. ಸೊ ಯಾಕಂದರೆ ಅದು ಮನೆಯಲ್ಲಿ ಮದುವೆ ಮಾಡಿರೋದ್ರಿಂದ ಮಾಡಿಸ್ಬಾರ್ದು ಅನ್ನೋದೆಲ್ಲ ಒಂದಿತ್ತು. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಅವ್ರದ್ದೆಲ್ಲ ಮದುವೆ ಎಲ್ಲ ಮುಗಿದ್ಮೇಲೆ ಮಾಡಿಸ್ಕೊಳ್ಳೋಣ ಅಂತ ಫ್ರೀ ಮಾಡಿಕೊಂಡು ಇವತ್ತು ಮೆಣಸಿನ್ಕಾಯಿ ಎಲ್ಲ ತರಿಸಿದ್ದೆ. ಸೊ ಎಲ್ಲ ಒಣಗಿಸ್ತಾ ಇದ್ದೀನಿ ಟೆರೆಸ್ ಮೇಲೆ. ಯಾಕಂದರೆ ಇಲ್ಲಿ ಕೋತಿಗಳ ಕಾಟ, ತುಂಬ ಕೋತಿಗಳು ಇರೋದ್ರಿಂದ ಬಂದ್ಬಿಡ್ತವೆ. ಯಾಕಂದರೆ ಬೆಟ್ಟ ಹತ್ತಿರ ಇದೆ, ಚಾಮುಂಡಿ ಬೆಟ್ಟ. ಸೊ ಅದಕ್ಕೋಸ್ಕರ ಕೋತಿಗಳು ತುಂಬ ಇದೆ. ಬರಲಿ, ಅವೆಲ್ಲ ಏನು ಮಾಡ್ತವೆ ಅಂತ ಹೇಳಿದ್ರೆ ತಿನ್ನೋದಿಲ್ಲ ಏನಿಲ್ಲ, ಎಲ್ಲ ವೇಸ್ಟ್ ಮಾಡಿ ಮಾಡಿಬಿಡ್ತವೆ. ಸೊ ಧನಿಯಾ ಇದನ್ನೆಲ್ಲನೂ ಇಲ್ಲಿ ಇದು ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಬಂದುಬಿಟ್ಟು ಒಂದು ಕೆ ಜಿ ಗುಂಟೂರು, ಒಂದು ಒಂದು ಕಾಲು ಕೆ ಜಿ ಬ್ಯಾಡ್ಗೆ ತೊಗೊಂಡಿದ್ದೀನಿ. ಎಲ್ಲ ಒಣಗಿದ ಮೇಲೆ ಅದನ್ನೆಲ್ಲ ನುಣ್ಣಗೆ ನುಣ್ಣಗೆ ಇದು ಮಾಡಿಕೊಂಡು ನಾನು ಮಿಲ್ಲಿಗೆ ತೊಗೊಂಡೋಗ್ತಾಯಿದ್ದೀನಿ. ನಾನು ಮತ್ತು ನನ್ನ ತಮ್ಮ ಹೋಗ್ತಾಯಿದ್ದೀವಿ. ಸೊ ಮಿಲ್ಲಿಗೆ ತೊಗೊಂಡೋಗಿ ಇದನ್ನೆಲ್ಲ ಮಿಲ್ ಮಾಡಿಸ್ಕೊಂಬರ್ಬೇಕು. ಸೊ ಇವತ್ತಿಂದ ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನಾವು ಏನಾದರೂ ಒಬ್ರಿಗೆ ಒಳ್ಳೇದು ಮಾಡಿದ್ರೆ ಖಂಡಿತವಾಗ್ಲೂ ಅದು ಯಾರಿಗೂ ಒಳ್ಳೇದು ಅಂತ ಅನ್ಸೋದೇ ಇಲ್ಲ ಕಣ್ರಿ. ಖಂಡಿತ ಕಷ್ಟದಲ್ಲಿ ಇರೋರ್ಗಂತೂ ಯಾವತ್ತೂ ನೀವು ಒಳ್ಳೇದು ಮಾಡೋಕೆ ಹೋಗ್ಬೇಡ್ರಿ ಕಣ್ರಿ. ನಾವೊಂದು ಒಳ್ಳೇದು ಮಾಡ್ತೀವಿ ಅಂತ ಹೇಳಿದ್ರೆ ಅದು ಪ್ರತಿಫಲವಾಗಿ ಅವ್ರ ಕಡೆಯಿಂದ ನಮಗೆ ಒಂದು ಭಾಗದಷ್ಟಾದ್ರೂ ಒಳ್ಳೇದು ಮಾಡೋ ಒಂದು ಒಂದು ಇದಿರಬೇಕು. ಅದು ಒಳ್ಳೇದೇ ಮಾಡಲಿ ಕೆಟ್ಟದ್ದೇ ಮಾಡಲಿ, ಅವ್ರೇನಾದ್ರಿಂದ ಪ್ರತಿಕ್ರಿಯೆ ಇಲ್ಲ ಅಂದರೆ ಖಂಡಿತವಾಗ್ಲೂ ನಾವು ಯಾರಿಗೆ ಏನೇ ಮಾಡಿದ್ರೂ ಅದು ಪ್ರತಿಫಲ ನಮ್ಗೆ ಸಿಗೋದೇ ಇಲ್ಲ. ಇದೆಲ್ಲ ನಶ್ವರ ಅಂತ ನನ್ಗನ್ ನನ್ನ ಬ ನಂದು ಇದಕ್ಕೆ ಅನಿಸುತ್ತೆ. ಸೊ ಪ್ರತಿಯೊಬ್ಬರಿಗೂ ತಮ್ಮದೇ ಆದಂಥ ಕೆಲಸಗಳಿರುತ್ತೆ ಅಲ್ವಾ? ಆ ಕೆಲಸದಲ್ಲಿ ನಾವು ಮಗ್ನರಾಗ್ಬಿಟ್ಟಿರ್ತೀವಿ. ನಮಗೆ ನಮ್ಮ ಜೊತೇಲಿದ್ದವರೇ ನಮ್ಮನ್ನು ಹಳ್ಳ ತೋಡ್ಬಿಟ್ಟು ಊತಕ್ಕೂ ಏಸಲ್ಲ ಅಂತ ಒಂದು ಸಂದರ್ಭಗಳು ಬಂದ್ಬಿಡುತ್ತೆ. ಯಾವತ್ತೂ ಯಾರನ್ನೂ ಬಗ್ಸೋಕ್ಕಾಗಲ್ಲ ರೀ. ಆ ದೇವರು ಒಬ್ಬ ಬಗ್ಸ್ಬೇಕು, ನಾವು ಕೆಡಬೇಕು. ಇಲ್ಲಿ ನೋಡಿ ಖಾರದ ಪುಡಿ ಬಿಡಿಸ್ತಾ ಇದ್ದಾರೆ ಆಂಟಿ. ಇದೇನಮ್ಮ ಇಷ್ಟೊಂದು ಖಾರದ ಪುಡಿ ನಿನ್ಗೆ ಯಾಕಮ್ಮ ಇಷ್ಟೊಂದು ಅಂತಾರೆ. ನಾನು ಅಯ್ಯೋ ಮನೇಲೆಲ್ಲ ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ ಆಂಟಿ, ಬಿಡಿಸ್ತಾ ಇರ್ತೀನಿ ನಾನು ಮೂರು ತಿಂಗಳು ನಾಲ್ಕು ತಿಂಗಳು ಇಲ್ಲ ಒಂದು ಐದು ತಿಂಗ್ಳಿಗೆ ಒಂದು ಸತಿ. ಯಾಕಂದರೆ ನಮ್ಮದ್ರಲ್ಲಿ ಖಾರದ ಪುಡಿ ಜಾಸ್ತಿ ಯೂಸ್ ಮಾಡ್ತೀನಿ ನಾನಂತೂ. ಯಾಕಂದರೆ ಖಾರ ಅಡುಗೆ ಗಿಡ್ಗೆ ಅವು ಇವು ಮಕ್ಕಳು ಮರಿ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಮತ್ತು ಅಲ್ಲಿ ಇನ್ನೂ ಒಂದು ಬ್ಯಾಚ್ ಮಕ್ಕಳಿದಲ್ಲ, ಅವ್ರಿಗೂ ಕೊಟ್ಟು ಸ್ವಲ್ಪ ಕೊಟ್ಟು ಕಳಿಸ್ತೀನಿ. ಸೊ ಅದಕ್ಕೋಸ್ಕರ ಇವತ್ತಿನ ಒಂದು ಈ ಒಂದು ಅಡುಗೆ ವಿಷಯದಲ್ಲಿ ನಾವು ಹೆಚ್ಚಿನದಾಗೆ ನಾವು ನೋಡೋವಂಥದ್ದು ಏನು ಹೇಳಿ, ಒಳ್ಳೆಯ ಆಹಾರ, ಒಳ್ಳೆಯ ಊಟ, ಒಳ್ಳೆಯ ಒಂದಿದು. ಪ್ರತಿಯೊಬ್ರಿಗೂ ನಾನು ಹೇಳೋದಿಷ್ಟೇ ನೋಡಿರಿ, ನಾವೊಂದು ಬೆಳೀತಾ ಇರೋವಂಥ ಒಂದು ಯೂಟ್ಯೂಬರು, ಖಂಡಿತ ನಿಮಗೆ ನಾನು ನಾನು ವೀಡಿಯೋಗಳು ನಾವೊಂದು ಟ್ರಾನ್ಸ್ ಆಗಿ ನಾನು ಇಷ್ಟೆಲ್ಲ ಮಾಡ್ತಾಯಿದ್ದೀನಿ, ನಾನು ಇಷ್ಟ ಆಗ್ತಾಯಿದ್ದೀನಿ, ಮತ್ತು ನಾನು ಇನ್ನು ಮುಂದಕ್ಕೂ ಬೆಳಿಬೇಕು ಅಂದರೆ ಖಂಡಿತ ಒಂದು ಲೈಕ್ ಕೊಡಿ, ಒಂದು ವೀಡಿಯೋನ ಶೇರ್ ಮಾಡಿ, ಮತ್ತು ನಿಮ್ಮ ಕಮೆಂಟ್ ಏನೇ ಇದ್ದರೂ ಹಾಕಿ. ನಾನು ಎಷ್ಟೋ ಸಾವಿರಾರು ಜನಗಳಿಗೆ ಮಾತಾಡ್ತೀನಿ, ಅವ್ರ ಜೊತೆ ಇದು ಮಾಡ್ತೀನಿ, ಬಟ್ ಯಾರೂ ನನಗೆ ಒಂದು ರೂಪಾಯಿಂದು ಸಹಾಯನೂ ನಾನು ಎಕ್ಸ್ಪೆಕ್ಟ್ ಮಾಡೋಲ್ಲ. ನನ್ನ ನನ್ನ ಅವ್ರ ಕಡೆಯಿಂದ ನಾನು ಕೇಳೋದೊಂದೇ, ನನಗೆ ನನ್ನ ವೀಡಿಯೋನ ಶೇರ್ ಮಾಡಿ, ನನಗೂ ನಾಲ್ಕು ಜನ ಥರ ನಾನು ಒಂದು ಬೆಳಿಬೇಕು ಅನ್ನೋ ಆಸೆ ಇದೆ. ನಿಮ್ಮ ಕೈಲಾದಷ್ಟು ಸಪೋರ್ಟ್ ಮಾಡಿ. ನಿಮ್ಮಂಥವ್ರು ಟ್ರಾನ್ಸ್ಗಳಿಗೆ ಸಪೋರ್ಟ್ ಮಾಡಿದ್ರೆ ನಾವು ಒಂದು ಲೆವೆಲಿಗೆ ಬೆಳಿತೀವಿ. ಯಾರೋ ಒಬ್ಬರು ಕುಣಿದ್ರು, ಯಾರೋ ಒಬ್ಬರು ಚೌಟ್ರಿಲಿ ಗಲಾಟೆ ಮಾಡಿದ್ರು, ಯಾವೊಂದು ಟ್ರಾನ್ಸ್ಜೆಂಡರು ಇದು ಮಾಡಿದ್ರು, ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು ಅನ್ನೋದೇ ಬರ್ತಾಯಿದೆ. ಸೊ ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ನೋಡ್ತಾ ಇರ್ತೀನಿ. ಬಟ್ ಯಾರೋ ಮಾಡಿರೋದನ್ನ ನೀವು ಯಾರೋ ಒಳ್ಳೆ ಕೆಲಸ ಮಾಡೋರಿಗೆ ಸಪೋರ್ಟ್ ಮಾಡಿ. ಯಾರೋ ಮಾಡಿರೋದನ್ನೇ ಇಟ್ಕೊಂಡು ಅದ್ರ ಮೇ ಕಮೆಂಟ್ ಹಾಕೋದು, ಅದು ಅವ್ರ ಬಗ್ಗೆ ಇದು ಮಾಡಿ, ಅವ್ರ ಬಗ್ಗೆ ಅದು ಮಾಡಿ. ಇಲ್ಲಿ ನೋಡಿ, ಎಲ್ಲ ಜನಗಳು ಒಳ್ಳೆಯವರು ಅಲ್ಲ, ಎಲ್ಲ ಜನಗಳು ಕೆಟ್ಟವರು ಅಲ್ಲ. ಯಾರೋ ಒಬ್ಬರು ಕೆಟ್ಟವ್ರು ಇರ್ತಾರೆ ರೀ, ಯಾರೋ ಒಬ್ಬರು ಒಳ್ಳೆಯವ್ರು ಇರ್ತಾರೆ. ಕೆಟ್ಟವ್ರು ಇರೋರನ್ನ ಆದಷ್ಟು ದೂರ ಇಡಿ, ಒಳ್ಳೆಯವ್ರು ಇರೋರನ್ನ ಆದಷ್ಟು ಹತ್ರ ಇಟ್ಕೊಳ್ಳಿ ಅಂತ ಹೇಳ್ತಾ ಟ್ರಾನ್ಸ್ಜೆಂಡರ್ಸ್ಗಳಿಗೆ ಸಪೋರ್ಟ್ ಮಾಡಿ. ಯಾರೋ ಒಬ್ಬರು ಒಳ್ಳೆಯವ್ರು ಇರೋರನ್ನ ಕೈ ಎತ್ತಿ ಮೇಲೆತ್ತಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ ಇವತ್ತಿನ ಒಂದು ಬ್ಲಾಗ್ನಲ್ಲಿ ನಿಮಗೆ ಏನು ವಿಡಿಯೋ ಇಷ್ಟ ಆಯಿತು, ಏನು ವಿಡಿಯೋ ಇಷ್ಟ ಆಗಿಲ್ಲ ಅಂತ ದಯವಿಟ್ಟು ತಿಳಿಸಿ. ನಮ್ಮ ಮನೆ ಎದುರುಗಡೆ ಒಂದು ಫಂಕ್ಷನ್ ಇದೆ, ದಡಿ ದಡಿ ಅಂತ ಓಡೋಗ್ಬೇಕು ನಾನು. ರೆಡಿ ಆಗಿಬಿಟ್ಟು ಪಟ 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 ಅಂತ, ಯಾಕಂತ ಹೇಳಿದ್ರೆ ಎಲ್ಲ ಆಲ್ಮೋಸ್ಟು ಖಾರದ ಪುಡಿದ್ದೆ ಕೈಯೆಲ್ಲ ಆಗ್ಬಿಟ್ಟಿತ್ತು. ಫಂಕ್ಷನ್ ಇತ್ತು, ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗೋಗಿ ಆಲ್ಮೋಸ್ಟ್ ಮುಗಿಯೋ ಎಂಡಿಗೆ ಬಂದಿತ್ತು. ಅವರು ಊಟ ಮಾಡಿ ಊಟ ಮಾಡಿ ಅಂದರು. ಸೊ ನಾನಂತೂ ಊಟ ಮಾಡೋ ಸ್ಟೇಜಲ್ಲಿ ಇರಲಿಲ್ಲ. ಬಟ್ ನಂದು ಒಂದು ಅಲಂಕಾರ ಹೇಗಿದೆ, ಸ್ಯಾರಿ ಚೆನ್ನಾಗಿದೆಯಾ? ಈ ಸ್ಯಾರಿ ನಮ್ಮ ಹಸ್ಬೆಂಡ್ ಕೊಡಿಸಿದ್ದು, ಅವ್ರಿಗೊಂದು ಇದು ಮಾಡ್ತೀನಿ. ಸೊ ಅವ್ರದ್ದು ಬರ್ತಡೇ ಇದೆ, ನಿಮ್ಮ ಕಡೆಯಿಂದ ಎಲ್ಲರ ಕಡೆಯಿಂದ ವಿಶ್ ಮಾಡಿಬಿಡಿ ಅವ್ರಿಗೂ ಹ್ಯಾಪಿ ಬರ್ತಡೇ ಅಂದ್ಬಿಟ್ಟು. ಸೊ ಎಲ್ರಿಗೂ ಒಳ್ಳೇದಾಗಲಿ, ಆ ದೇವ್ರ ತಾಯಿ ಚಾಮುಂಡೇಶ್ವರಿ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you so much, ಎಲ್ರಿಗೂ ಒಳ್ಳೇದಾಗಲಿ.